ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ತಳಮಳ ಹತ್ತಿತೆಂದರೆ ಗುರು ದರ್ಶನ ನಿಶ್ಚಿತ. ಏನು ಮಾಡಬೇಕೆಂಬುದು ಮನುಷ್ಯನಿಗೆ ತಿಳಿಯುತ್ತದೆ, ಆದರೆ ಅವನಿಗೆ ತನ್ನ ಮನಸ್ಸಿನ ನಿಯಂತ್ರಣ ಆಗುವುದಿಲ್ಲ. ವಿಷಯದ ಉಪಭೋಗ ಮಾಡುತ್ತಿರುವಾಗ ನಮ್ಮ ಮನಸ್ಸು ಅವುಗಳಲ್ಲಿ ತನ್ಮಯವಾಗುತ್ತದೆ ಹಾಗೂ ಅದರ ಸುಖ ದುಃಖಗಳನ್ನು ಅನುಭವಿಸಿ ಮುಗಿಸುವಾಗ ಮಾತ್ರ ನಮ್ಮ ಚಿತ್ತವೃತ್ತಿಯು ಭ್ರಮಿಷ್ಟವಾದಂತೆಯೇ ಇರುತ್ತದೆ. ನಮಗೆ ಉಂಟಾದ ಭ್ರಮೆಯನ್ನು ದೂರ ಮಾಡಲು ಮೂರು ಸಂಗತಿಗಳು ಅವಶ್ಯವಾಗಿರುತ್ತವೆ. ಒಂದು ಸದ್ವಿಚಾರ, ಎರಡು ನಾಮಸ್ಮರಣೆ ಹಾಗೂ ಮೂರನೆಯದು ಸತ್ಸಂಗತಿ. ಸಂತರನ್ನು ಗುರುತಿಸುವುದು ಬಹಳ ಕಠಿಣವಿರುತ್ತದೆ. ನಾವು ಅವರಂತೆ ಆದರೆ ಮಾತ್ರ ಅವರನ್ನು ಗುರುತಿಸಬಹುದು. ಇದಕ್ಕಿಂತಲೂ ಸದ್ವಿಚಾರ ಹೊಂದುವುದು ಸುಲಭವಾಗಿರುತ್ತದೆ. ಭಗವಂತನ ವಿಚಾರವೇ ಸದ್ವಿಚಾರವಾಗಿರುತ್ತದೆ. ಭಗವಂತನ ಕಥೆ ಕೇಳಬೇಕು, ಅವನ ಲೀಲೆಯ ವರ್ಣನೆ ಮಾಡಬೇಕು, ಆ ವರ್ಣನೆಗಳ ಗ್ರಂಥ ಓದಬೇಕು. ಇವೆಲ್ಲವುಗಳಿಗಿಂತ ಯಾವಾಗಲೂ ನಮ್ಮ ಹತ್ತಿರವಿರುವ ಅವನ ಅವನ ನಾಮ ತೆಗೆದುಕೊಳ್ಳಬೇಕು. ನೀವು ಯಾವಾಗಲೂ ನಾಮ ತೆಗೆದುಕೊಳ್ಳುತ್ತಾ ಹೋದರೆ ನಿಮಗೆ ಸಂತರನ್ನು ಹುಡುಕುತ್ತಾ ಹೋಗಬೇಕಾಗುವುದಿಲ್ಲ. ಸಂತರು ಹಿಮಾಲಯದಲ್ಲೇ ವಾಸ ಮಾಡಿದವರೇ ಆಗಲಿ ನಿಮ್ಮನ್ನು ಹುಡುಕುತ್ತಾ ಬಂದು ನಿಮ್ಮ ಕೆಲಸ ಮಾಡಿಕೊಡುತ್ತಾರೆ. ಕಲ್ಲು ಸಕ್ಕರೆ ಇಟ್ಟು ಇರುವೆಗಳಿಗೆ ಆಮಂತ್ರಣ ಕೊಡಬೇಕಾಗುವುದೇ? ನೀವು ಅವರು ಹೇಳಿದಂತೆ ನಮಗೆ ಮಾಡಲು ಬರುವುದಿಲ್ಲ ಎಂದು ಅನ್ನಬಹುದು. ನಾವು ನಮ್ಮ ಮಗುವನ್ನು ಶಾಲೆಗೆ ಕಳುಹಿಸುತ್ತೇವೆ. ಅವನು ಕಲಿಯದಿದ್ದರೆ ಅಥವಾ ಅವನಿಗೆ ಅಭ್ಯಾಸ ಬರದಿದ್ದರೆ ನಾವು ಅವನನ್ನು ಆಗ್ರಹದಿಂದ ಮಾತ್ರ ಅದೇ ವರ್ಗದಲ್ಲಿಯೇ ಇಡುತ್ತೇವಲ್ಲವೇ ಇಡುತ್ತೇವೆಯಲ್ಲ. ಅವನಿಗೆ ಒಂದು ವಿದ್ಯೆ ಬರದಿದ್ದರೆ ಮತ್ತೆ ಯಾವ ವಿದ್ಯೆ ಬರುವುದೋ ಅದನ್ನೇ ಕಲಿಸುತ್ತೇವೆಯಲ್ಲವೇ?
ಅವನು ತನ್ನ ಭವಿಷ್ಯವನ್ನು ನಿರ್ಮಾಣ ಮಾಡಿಕೊಳ್ಳಬೇಕೆಂಬ ತಳಮಳವು ನಮಗೆ ಹತ್ತುವುದಿಲ್ಲವೇ? ಇದರಂತೆ ಪರಮೇಶ್ವರನು ಪ್ರಾಪ್ತನಾಗಬೇಕು ಎಂಬ ತಳಮಳವು ನಮಗೆ ಹತ್ತಿರುತ್ತದೆಯೇ? ಅಂಥ ತಳಮಳ ಹತ್ತಿದ್ದಾದರೆ ನಮ್ಮ ಗುರುಗಳು ಭೂಮಿಯಲ್ಲಿಂದಲೇ ಮೇಲೆದ್ದು ಬರುತ್ತಾರೆ. ಅವರು ಯಾವಾಗಲೂ ನಿಮಗಾಗಿಯೇ ದಾರಿ ಕಾಯುತ್ತಲೇ ಇರುತ್ತಾರೆ. ತಾಯಿಯು ಮಕ್ಕಳ ವಿಷಯದಲ್ಲಿ ದೇಹವಿರುವವರೆಗೆ ಚಿಂತೆ ಮಾಡಬಲ್ಲಳು. ಆದರೆ ಗುರುಗಳು ಜನ್ಮ ಜನ್ಮಗಳಲ್ಲಿಯೂ ನಮ್ಮ ಚಿಂತೆ ವಹಿಸಲು ಸಿದ್ಧರಾಗಿಯೇ ಇರುತ್ತಾರೆ. ಅವರಿಗೆ ದೇಹವಿಲ್ಲದಿದ್ದರೂ ಅವರು ಇಲ್ಲವೆಂದು ತಿಳಿಯಬೇಡಿರಿ. ನೀವು ದುಃಖಿಗಳಾದರೆ ಅವರು ದುಃಖಿಗಳಾಗುತ್ತಾರೆ. ಆದ್ದರಿಂದ ನೀವು ಎಂದೂ ದುಃಖಿಗಳಾಗಬೇಡಿರಿ. ಈಗ ದೇಹದ ಭೋಗಗಳು ಬರುತ್ತವೆ, ಹೋಗುತ್ತವೆ. ಆದರೆ ನೀವು ಯಾವಾಗಲೂ ಆನಂದದಲ್ಲಿಯೇ ಇರಬೇಕು. ನಿಮಗೆ ಈಗ ಮಾಡುವುದು, ಈಗ ಏನಾದರೂ ಮಾಡುವುದು ಉಳಿದಿರುತ್ತದೆ ಎಂದು ತಿಳಿಯಬೇಡಿರಿ. ಗುರು ದರ್ಶನವಾಯಿತೆಂದರೆ ನೀವು ನಿಮ್ಮತನದಿಂದ ಉಳಿಯುವುದೇ ಇಲ್ಲ. ಆದರೆ ಗುರುಗಳಿಗೆ ಮಾತ್ರ ಅನನ್ಯವಾಗಿ ಶರಣು ಹೋಗಬೇಕು. ನನಗೆ ಒಬ್ಬ ಶಿಷ್ಯನು ಭೆಟ್ಟಿಯಾದನು. ಆಗ ಅವನು ಆನಂದದಿಂದ ಕುಣಿಯತೊಡಗಿದನು. ನಾನು ಅವನನ್ನು ಕೇಳಿದೆನು, ನಿನಗೆ ಇಷ್ಟು ಆನಂದವಾಗಲು ಕಾರಣವೇನು? ಅದಕ್ಕೆ ಅವನು ನನಗೆ, ಈಗ ಆನಂದದ ಹೊರತಾಗಿ ಬೇರೆ ಏನೂ ಉಳಿದಿರುವುದೇ ಇಲ್ಲ, ಏಕೆಂದರೆ ನನಗೆ ಇಂದು ಗುರುಗಳ ದರ್ಶನವಾಯಿತು ಎಂದನು. ಯಾರಿಗೆ ಹೀಗೆ ಆಗುತ್ತದೆಯೋ ಅವರಿಗೆ ಗುರುಗಳು ನಿಜವಾಗಿ ಭೆಟ್ಟಿಯಾದಂತೆ. ಆದರೂ ನೀವು ಗುರುಗಳಿಗೆ ಅನನ್ಯವಾಗಿ ಶರಣು ಹೋಗಿರಿ. ಅಂದರೆ ನೀವು ಮತ್ತೇನು ಮಾಡುವ ಅವಶ್ಯಕತೆ ಇರುವುದಿಲ್ಲ. ಭಗವಂತನ ತಳಮಳವು ಸಾಧಕನ ಪ್ರಾಣವಾಗಿರುತ್ತದೆ. ಆದ್ದರಿಂದ ಹಗಲಿರುಳು ರಾಮನ ಧ್ಯಾನವಿರಬೇಕು, ಮುಖದಲ್ಲಿ ಅವನ ನಾಮವಿರಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.